Hi friends, welcome back to Kalavathi Kumar's kitchen. ಇವತ್ತೊಂದು ನಾನು ಚಿಕನಲ್ಲಿ ಒಂದು ಚಿಕನ್ ಕಟ್ಲೆಟ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ಚಿಕನ್, ಬೋನ್ಲೆಸ್ ಚಿಕನ್ ತೊಗೊಂಡಿದ್ದೀನಿ. ಸುಮಾರು ಒಂದು ಕಾಲು ಕೆ ಜಿ ಹಾಕಷ್ಟು ಚೆನ್ನಾಗಿ ವಾಶ್ ಮಾಡಿ ನೀರು ಸ್ವಲ್ಪ ನೀರು ಇಲ್ದಿರೋ ಸೋರೆ ಹಾಕಿಟ್ಕೊಂಡಿದ್ದೀನಿ. ಸುಮಾರು ಒಂದು ಕಾಲು ಕೆ ಜಿ ಆದರೆ ನಮಗೆ ಸಾಕಾಗುತ್ತೆ. ಇದಕ್ಕೆ ಬೇಕಾಗಿರೋ ಸ್ಪೈಸಸ್ ಬಂದು ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ತೊಗೊಂಡಿದ್ದೀನಿ, ಮತ್ತು ಒಂದು ಅರ್ಧ ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಖಾರದ ಪುಡಿ, ಮತ್ತು ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನು ಕಾಳು ಮೆಣಸಿನ ಪುಡಿ ತೊಗೊಂಡಿದ್ದೀನಿ, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಪುಡಿ, ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ನಾನು ಚಾಟ್ ಮಸಾಲ ತೊಗೊಂಡಿದ್ದೀನಿ, ಮತ್ತು ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗುತ್ತೆ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ತೊಗೊಂಡಿದ್ದರಿಂದ ನಾನು ಸ್ವಲ್ಪ ಖಾರ ಕಮ್ಮಿ ತೊಗೊಂಡಿದ್ದೀನಿ, ನೀವು ನೋಡಿ ತೊಗೊಳ್ಳಿ. ಸ್ವಲ್ಪ ಕೊತ್ತಂಬರಿ ಬೇಕಾಗುತ್ತೆ. ಒಂದು ದೊಡ್ಡ ಸೈಜ್ ಆಲೂಗಡ್ಡೆನ ನಾನು ತುರಿದಿಟ್ಕೊಂಡಿದ್ದೀನಿ, ಮಿಕ್ಸಿಂಗ್ ಬೇಕಾಗುತ್ತೆ. ಮತ್ತು ಕಾರ್ನ್ಫ್ಲವರ್ ಒಂದು ಎರಡು ಸ್ಪೂನ್ ಬೇಕಾಗುತ್ತೆ. ಆನಿಯನ್ ದೊಡ್ಡ ಸೈಜ್ ಒಂದು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹುರ್ಗಡ್ಲೆ ಪೌಡರು ಒಂದು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಬೈಂಡಿಂಗ್ಗೆ ಒಂದು ಮೂರು ಮೊಟ್ಟೆ ಬೇಕಾಗುತ್ತೆ. ಒಂದು ಎರಡು ಸ್ಲೈಸು ಬ್ರೆಡ್ ನಾವು ಇದನ್ನು ಪುಡಿ ಪೌಡರ್ ಮಾಡ್ಕೊಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ಸ್ವಲ್ಪ ಡೀಪ್ ಫ್ರೈನ ಮಾಡ್ಕೊಬೋದು, ಇಲ್ಲ ಶಾಲು ಫ್ರೈನ ಮಾಡೋಕೆ ಸ್ವಲ್ಪ ಎಣ್ಣೆ ಮತ್ತು ಒಂದು ಸ್ವಲ್ಪ ಅರಿಶಿನ ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನು ಈ ಜಾರಲ್ಲೇ ಸ್ವಲ್ಪ ಹುರ್ಗಡ್ಲೆ ಪೌಡ್ರ್ ಮಾಡೋದ್ರಿಂದ ಅದನ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ, ವಾಶ್ ಮಾಡಿಲ್ಲ ನಾನು. ಇವಾಗ ಚಿಕನ್ ಬೋನ್ಲೆಸ್ ಚಿಕನ್ ಒಂದು ಕಾಲು ಕೆ ಜಿ ಇದೆಯಲ್ಲ, ಅದನ್ನು ನಾನು ಸೇರಿಸ್ಕೊಂಡು ಫಸ್ಟ್ ನಾನು ತರಿ ತರಿಯಾಗಿ ತರಿ ತರಿಯಾಗಿ ಸ್ವಲ್ಪ ನಾನು ರುಬ್ಕೊಬೇಕಾಗುತ್ತೆ. ಸ್ವಲ್ಪ ರುಬ್ಕೊಳ್ಳೋಣ. ಮನೆಯಲ್ಲೇ ಕಡಿಮೆ ಸಾಮಗ್ರಿಗಳೇ ಆರಾಮಾಗಿ ನೀವು ಒಂದು ಕಟ್ಲೆಟ್ ಮಾಡ್ಕೊಬೋದು. ಮಕ್ಕಳಿಗೆ, ವಯಸ್ಸಾದವ್ರಿಗೆ, ಅಲ್ಲಿಲ್ದವ್ರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ನ್ಯಾಕ್ಸ್ ಹಾಕಿನೂ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ನಾವು ರುಬ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟು ನಾವು ಫಸ್ಟು ಸ್ಟಾರ್ಟಿಂಗ್ ಇಷ್ಟು ತರಿಯಾಗಿ ನಾವು ಪೇಸ್ಟ್ ಮಾಡಿಕೊಟ್ರೆ ಸಾಕಾಗುತ್ತೆ. ಈಗ ನಾನು ಇದಕ್ಕೆ ಮೊಟ್ಟೆ ಒಂದು ಬೀಟ್ ಮಾಡಿಕೊಂಡು ಮೊಟ್ಟೆ ಮತ್ತು ಸ್ಪೈಸಸ್ ಎಲ್ಲ ನಾನು ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ. ಯಾಕಂದರೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಅದರಿಂದ ಸ್ವಲ್ಪ ನಾನು ರುಬ್ಬ ಇಲ್ಲ ನೀವು ಹಾಗೇನೂ ಕಲಿಸ್ಕೊಂಡು ಮಾಡ್ಕೊಬೋದು, ಅದು ಚೆನ್ನಾಗಿರುತ್ತೆ. ಇದೇ ಜಾರಿಗೆ ನಾನು ಎಗ್ಗು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಒಂದು ಸ್ಪೂನ್ ಆಗಷ್ಟು ನಾನು ಯೂಸ್ ಮಾಡ್ಕೊತಾ ಇದ್ದೀನಿ, ನೀವು ನೋಡಿ ಹಾಕ್ಕೊಳ್ಳಿ. ಮತ್ತು ಸ್ಪೈಸಸ್ ಎಲ್ಲ ಇದೆಯಲ್ಲ ಖಾರದ್ದೆಲ್ಲ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹುರ್ಗಡ್ಲೆ ಪೌಡರು ಬೈಂಡಿಂಗ್ಗೆ ಮತ್ತು ಕಾರ್ನ್ಫ್ಲೋರು ಇಷ್ಟನ್ನು ನಾನು ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕ್ಬಾರ್ದು. ನೀರು ಹಾಕಿದ್ರೆ ಯಾಕಂದರೆ ಮೊಟ್ಟೆನಲ್ಲೇ ಸ್ವಲ್ಪ ಲಿಕ್ವಿಡ್ ಅಂಶ ಇರೋದ್ರಿಂದ ಹಾಗೆಯೇ ಸ್ವಲ್ಪ ನಾನು ಪೇಸ್ಟ್ ಮಾಡ್ಕೊತೀನಿ, ಸ್ವಲ್ಪ ರುಬ್ಕೊಬೇಕಾಗತ್ತೆ. ಫ್ರೆಂಡ್ಸ್, ಇಷ್ಟು ನಮಗೆ ಬಂದಿದೆ ನೋಡಿ. ಇವಾಗ ಇದಕ್ಕೆ ಇನ್ನೊಂದು ಇನ್ನೂ ಸ್ವಲ್ಪ ನುಣ್ಣಗೆ ಹಾಕಬೇಕಾಗುತ್ತೆ ನಮಗೆ. ಸ್ವಲ್ಪ ಉಂಡೆ ಅದಕ್ಕೆ ಬರಬೇಕು, ಇನ್ನೊಂದು ಚೂರು ಹಾಕಿ ಹಾಕೋಣ. ನಾನು ಅರಿಶಿನ ಹಾಕಿಲ್ಲ, ಒಂದು ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಇನ್ನೊಂದು ಎರಡು ರೌಂಡು ನಾನು ಮಿಕ್ಸಿಗೆ ಹಾಕ್ಕೊತೀನಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟ ಆದರೆ ಸಾಕು ನೋಡಿ. ಇದನ್ನು ನಾವು ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟ ಆದರೆ ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿದೆ. ಇದು ಇದೇ ಜಾರಿಗೆ ಇವಾಗ ಇದು ನಾನು ಒಂದು ಸೈಡ್ಗೆ ಇಟ್ಬಿಟ್ಟು ಇದೇ ಜಾರಿಗೆ ಬ್ರೆಡ್ ಕ್ರಮ್ಸ್ ಹಾಕಿ ಸ್ವಲ್ಪ ನಾನು ಪುಡಿ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಇದೇ ಜಾರಿಗೆ ನಾನು ಬ್ರೆಡ್ ಎರಡು ಸ್ಲೈಸು ಬ್ರೆಡ್ ಕ್ರಮ್ಸು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ತರಿ ತರಿಯಾಗಿ ನಾನು ಬ್ಲೇ ಜಾರೂ ಕ್ಲೀನ್ ಆಗುತ್ತೆ ಮತ್ತು ಬ್ರೆಡ್ಡೂ ಚೆನ್ನಾಗಿ ಪೌಡರ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಬ್ರೆಡ್ ಕ್ರಮ್ಸು ನಾನು ಅದೇ ಜಾರಲ್ಲೇ ನಾನು ಚಿಕನ್ ರುಬ್ಕೊಂಡಿದ್ನಲ್ಲ ಅದರ ಜಾರಲ್ಲೇ ರುಬ್ಕೊಂಡು ತರಿ ತರಿಯಾಗಿ ಸ್ವಲ್ಪ ಬ್ರೆಡ್ ಕ್ರಮ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಮಾಡೋದ್ರಿಂದ ಜಾರೊಳಗಡೆ ಚಿಕನ್ ಅದನ್ನೆಲ್ಲ ಮೆತ್ಕೊಂಡಿದ್ರೆ ಸ್ವಲ್ಪ ಅದು ನೀಟಾಗಿ ನಮಗೆ ಬ್ರೆಡ್ ಕ್ರಮ್ಸ್ಗೆ ಅಂಟ್ಕೊಳ್ಳುತ್ತೆ. ರೆಡಿಯಾಗಿದೆ ಇದು ಸ್ಟಫಿಂಗ್ಗೆ. ಮತ್ತು ಈಗ ನಾವು ಉಪ್ಪು ಖಾರ ಎಲ್ಲ ಇದರಲ್ಲಿ ಹಾಕಿರೋದ್ರಿಂದ ಇದಕ್ಕೆ ನಾನು ಆನಿಯನ್ ಸೇರಿಸ್ತಾ ಇದ್ದೀನಿ. ಸಣ್ಣಗಚ್ಚರ ಆನಿಯನು ನೀವು ಡೀಪ್ ಫ್ರೈನ ಮಾಡ್ಕೊಬೋದು, ಇಲ್ಲ ಶಾಲೋ ಫ್ರೈನ ಮಾಡ್ಕೊಬೋದು. ಸ್ವಲ್ಪ ಕೊತ್ತಂಬರಿ ಇಷ್ಟೇ. ಇದು ನಾವು ಚೆನ್ನಾಗಿ ಕಲಿಸ್ಕೊಬೇಕಾಗತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಇದು. ಈ ಸಮಯದಲ್ಲಿ ನೀವು ಉಪ್ಪು ಖಾರ ನೋಡಿ ಬೇಕಾದ್ರೂ ಹಾಕ್ಕೊಬೋದು, ತೊಂದರೆ ಇಲ್ಲ. ಉಪ್ಪು ಖಾರ ಕರೆಕ್ಟಾಗಿದೆ. ಇದಕ್ಕೆ ಸ್ವಲ್ಪ ನಾನು ಎಣ್ಣೆ ಸೇರಿಸ್ಕೊತೀನಿ. ಸ್ವಲ್ಪ ಎಣ್ಣೆ ಬೇಕು, ಎಣ್ಣೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆ ಎಣ್ಣೆ ಹಾಕಿ ಸ್ವಲ್ಪ ನಾವು ಕಲಸಿಟ್ಕೊಂಡ್ರೆ ಅದ್ರದ್ದು ಶೈನಿಂಗ್ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಸಾಕು ನಮಗೆ. ಫ್ರೆಂಡ್ಸ್, ಇವಾಗ ಬ್ರೆಡ್ ಕ್ರಮ್ಸ್ ರೆಡಿಯಾಗಿದೆ. ಮ್ಯಾರಿನೇಟ್ಗೆ ನಾವು ಎರಡು ಮೊಟ್ಟೆ, ನಾನು ಮೂರು ತೊಗೊಂಡಿದ್ದೆ ಟೋಟಲು. ಎರಡು ಮೊಟ್ಟೆನ ಈಗ ಒಂದು ಅಗಲವಾದ ಬಟ್ಲಿಗೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಕಾಳು ಮೆಣಸಿನ ಪುಡಿ ಸೇರಿಸ್ಕೊತೀನಿ. ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಕಾಳು ಮೆಣಸಿನ ಪುಡಿ. ಇವಾಗ ಇದನ್ನು ನಾವು ಚೆನ್ನಾಗಿ ಬೀಟ್ ಮಾಡ್ಕೊಬೇಕಾಗತ್ತೆ. ಬೀಟ್ ಮಾಡಿ ಇಟ್ಕೊಳ್ಳೋಣ. ಫ್ರೆಂಡ್ಸ್, ನಾವು ಚಿಕನ್ ಕಟ್ಲೆಟ್ಗೆ ಮ್ಯಾರಿನೇಟ್ಗೆ ಎರಡು ಎಗ್ಗು ಮತ್ತು ಸ ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಉಪ್ಪು, ಒಂದು ಕಾಲು ಟೀ ಸ್ಪೂನ್ ಕಾಳು ಮೆಣಸಿನ ಪುಡಿ ಹಾಕಿ ಬೀಟ್ ಮಾಡಿ ಒಂದು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇಷ್ಟಿದ್ರೆ ನಮಗೆ ಸಾಕಾಗುತ್ತೆ. ಇವಾಗ ನಾನು ಡೀಪ್ ಫ್ರೈ ಮಾಡ್ತಾಯಿಲ್ಲ, ಶಾಲೋ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಐದರಿಂದ ಆರು ಸ್ಪೂನ್ ಆಗಷ್ಟು ಸ್ವಲ್ಪ ಎಣ್ಣೆ ಸೇರಿಸ್ತಾ ಇದ್ದೀನಿ. ನೀವು ಡೀಪ್ ಫ್ರೈಲೂ ಮಾಡ್ಕೊಬೋದು. ಸ್ವಲ್ಪ ನಾವು ಈ ಥರ ಎಣ್ಣೆ ಕಾಯೋಕ್ಕೆ ಬಿಡೋಣ, ಕಾಯ್ತಾ ಇರಲಿ. ಅಷ್ಟರಲ್ಲಿ ನಾವು ಈ ಆಲೂಗಡ್ಡೆ ತುರಿದು ಇಟ್ಟಿದ್ದೀರಲ್ಲ, ಇದನ್ನು ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹಿಂಡ್ಬಿಟ್ಟು ನಾವು ಒಂದು ಪ್ಲೇಟಲ್ಲಿ ಹಾಕ್ಕೊಬೇಕಾಗತ್ತೆ. ನೋಡಿ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ನೀಟಾಗಿ ನೀರು ಒಂದು ಸ್ವಲ್ಪನೂ ಇರಬಾರ್ದು. ಈ ಥರ ನಾನು ಸ್ವಲ್ಪ ಈಗ ಎಷ್ಟು ಬೇಕಷ್ಟು ನಾನು ಹಿಂಡ್ಕೊಂಡು ನೀರು, ಯಾಕಂದರೆ ಕಪ್ಪಾಗ್ಬಿಡುತ್ತೆ ತುರಿ, ಆಲೂಗಡ್ಡೆ ತುರಿ, ಅದರಿಂದ ನೀರಲ್ಲಿ ಹಾಕ್ಕೊಂಡು ನಾವು ಎಷ್ಟು ಬೇಕಷ್ಟೇ ಬಳಸ್ಕೊಬೇಕಾಗತ್ತೆ. ಇವಾಗ ಇದು ರೆಡಿಯಾಗಿದೆ. ಇದನ್ನು ನಾನು ಇನ್ನೂ ಸ್ವಲ್ಪ ಇದೆ, ನಾನು ಬೇಕಾದಾಗ ನಾನು ನೀರು ಸ್ವಲ್ಪ ಹಿಂಡ್ಕೊಂಡು ಬಳಸ್ಕೊತೀನಿ ನಾನು. ಇಷ್ಟನ್ನು ನಾವು ಕಟ್ಲೆಟು ಮೇಲ್ಗಡೆ ಸ್ಟಫಿಂಗ್ಗೆ ಬಳಸ್ಕೊತೀರಿ ನಾವು, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನ ಒಂದು ಸೈಡ್ಗೆ ಇಟ್ಕೊಂಡು ಒಂದು ಪೇಪರ್ ತೊಗೊಳೋಣ. ಈಗ ನೋಡಿ ಫ್ರೆಂಡ್ಸ್, ಒಂದು ಪೇಪರ್ ಅಥವಾ ಒಂದು ತಟ್ಟೆಯಲ್ಲಿ ಈ ಥರ ಈ ಥರ ಸವರ್ಕೊಂಡು ನಿಮ್ಗೆ ಸೈಜ್ ಎಷ್ಟು ಬೇಕಷ್ಟು ಚಿಕನ್ದು ನೋಡಿ, ಇಲ್ಲ ನೀವು ಕೈಯಲ್ಲೂ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಈ ಥರ ಈ ಥರ ತೊಗೊಂಡು ನೀವು ಈ ಥರ ನೋಡಿ ಪೊಟ್ಯಾಟೋದು ಇದೆಯಲ್ಲ, ಈ ಥರ ಪ್ರೆಸ್ ಮಾಡಿ ಮತ್ತು ಮೊಟ್ಟೆ ಮ್ಯಾರಿ ಮ್ಯಾರಿನೇಟ್ ಮಾಡ್ಕೊಂಡಿದ್ರಲ್ಲ ಅದರಲ್ಲಿ ಇಟ್ಕೊಂಡು ಬ್ರೆಡ್ ಕ್ರಮ್ಸಲ್ಲಿ ನೋಡಿ ಈ ಥರ ನೀಟಾಗಿ ಕವರ್ ಮಾಡಿ. ಎಣ್ಣೆ ನೋಡಿ ಡೀಪ್ ಫ್ರೈಲಿ ಎಣ್ಣೆ ಕಾದಿದೆ. ಮೀಡಿಯಮ್ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಎರಡು ಸೈಡು ಚೆನ್ನಾಗಿ ನಾವು ಬೇಯಿಸ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಎರಡು ಕಡೆನೂ ಸ್ವಲ್ಪ ಶಾಲು ಫ್ರೈ ಮಾಡಿಕೊಂಡು ನೋಡಿ ಎರಡು ಕಡೆನೂ ಈ ಥರ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ನೀವು ಬೇಕು ಅಂದರೆ ಡೀಪ್ ಫ್ರೈ ಮಾಡ್ಕೊಬೋದು, ನಾನು ಶಾಲು ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಸ್ವಲ್ಪ ನಾವು ಒಳಗಡೆ ಎಲ್ಲ ಚಿಕನ್ನು ಸ್ವಲ್ಪ ಮಿಕ್ಸಿಗೆ ಹಾಕಿ ನಾವು ಗ್ರೈಂಡ್ ಮಾಡಿದ್ರಿಂದ ಬೇಗ ಬೇಯುತ್ತೆ, ಸೂಪರಾಗಿರುತ್ತೆ. ಚಟ್ನಿಗೆ ಸಾಸ್ಗೆ ತುಂಬ ಚೆನ್ನಾಗಿರುತ್ತೆ, ಸ್ನ್ಯಾಕ್ಸ್ ಹಾಕಿ ನೀವು ಬಳಸ್ಬೋದು. ಫ್ರೆಂಡ್ಸ್, ಚಿಕನ್ ಕಟ್ಲೆಟು ಎರಡು ಸೈಡು ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ಆ ಪೊಟ್ಯಾಟೋದ ಮೇಲೆ ಕ್ರಿಸ್ಪ್ನೆಸ್ ನಮಗೆ ಚೆನ್ನಾಗಿ ಸಿಗುತ್ತೆ. ನೀವು ಬೇಕು ಅಂದರೆ ಚಿಕನ್ ಮಿಕ್ಸ್ ಮಾಡೋ ಹೊತ್ನಾಗೆ ನೀವು ಪೊಟ್ಯಾಟೊ ತುರಿನೂ ಹಾಕ್ಬೋದು, ಆದರೆ ಅದಕ್ಕಿಂತ ಇದು ಸ್ವಲ್ಪ ನಮಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಎರಡು ಸೈಡು ಚೆನ್ನಾಗಿ ನಾವು ಬೇಯಿಸ್ಕೊಬೇಕಾಗತ್ತೆ. ಇವಾಗ ಇಷ್ಟು ಬೆಂದಿದೆ, ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇವಾಗ ಇದನ್ನು ನಾವು ಒಂದು ಟಿಶ್ಯೂ ಪೇಪರ್ಗೆ ಸೇರಿಸ್ಕೋಣ. ನೋಡಿ ಫ್ರೆಂಡ್ಸ್, ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಚಿಕನ್ ಕಟ್ಲೆಟು ರೆಡಿಯಾಗಿದೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ, ಸಾಸ್ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.